Hi hello guys, sports Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೊ ಕಬಡ್ಡಿ ಸೀಸನ್ ಟೆನ್ನಲ್ಲಿ ಹಿಂದೆ ನಡೆದ ಮ್ಯಾಚ್ ಬೆಂಗಳೂರು ಬುಲ್ಸ್ ವರ್ಸಸ್ ಶಿವಮೊಗ್ಗ ತಂಡದ ನೋಡಿದ್ದಾದರೆ ಈ ಪಟ್ನಾ ಪೈರೇಟ್ಸ್ ವಿರುದ್ಧ ಗೆಲ್ಲೋ ಸಾಧ್ಯತೆ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಆದರೆ ಇವತ್ತು ನಡೆದ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಪ್ಲೇಯರ್ಸು ಭಾಳ ಅತ್ಯುನ್ನತವಾದ ಪ್ರದರ್ಶನವನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಡಿಫೆನ್ಸ್ ಕೂಡ ಒಂದು ಮಟ್ಟಿಗೆ ಪರ್ಫಾರ್ಮೆನ್ಸ್ ಅಂತೂ ನೀಡೇ ನೀಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಸೌರಭ್ ನಂದರ್ ಅವರು ಕೂಡ ಐದು ಟ್ಯಾಕಲನ್ನು ಪಡೆದುಕೊಂಡಿದ್ದಾರೆ. ಅಮನ್ ಕೂಡ ಮೂರು ಟ್ಯಾಕಲನ್ನು ಪಡೆದ ಪಡೆದುಕೊಂಡಿದ್ದಾರೆ. ಮತ್ತು ಸುರ್ಜಿತ್ ಸಿಂಗ್ ಅವರು ಐದು ಟ್ಯಾಕಲನ್ನು ಪಡೆದುಕೊಂಡಿದ್ದಾರೆ. ಭರತ್ ಅವ್ರನ್ನಂತರೂ ರೈಡೇ ಮಾಡೋಕ್ಕೆ ಬಿಟ್ಟಿಲ್ಲ, ಯಾಕಂದರೆ ಅವ್ರನ್ನ ಹಿಡಿದು ಹಿಡಿದು ಇಟ್ಟಿದ್ದಾರೆ. ಇವತ್ತಿನ ಮ್ಯಾಚ್ನಲ್ಲಿ ಭರತ್ ಅವರಂತೂ ಆಡೋದು ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ಇವತ್ತಿನ ಮ್ಯಾಚ್ನಲ್ಲಿ ಭರತ್ ಅವ್ರನ್ನು ಹೊರಗೆ ಇಡ್ತಾರೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ಟ್ಯಾ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, love you all.